Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋಗೆ ಇದು ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಊಟ ಎಲ್ಲ ಆಯಿತು. ನಿನ್ನೆ ಏನು ಸಾಂಬಾರು ಅಂತ ನಿಮಗೆಲ್ಲ ಗೊತ್ತು, ಆದರೆ ನಾನು ಆ ಸಾಂಬಾರಲ್ಲಿ ಊಟ ಮಾಡಲಿಲ್ಲ. ಇವಾಗ ಬಂದುಬಿಟ್ಟು ಸ್ವಲ್ಪ ಮೆಣಸು ಕುಟ್ಕೊತಾ ಇದ್ದೀನಿ, ಯಾಕಂದರೆ ವಾಯ್ಸ್ ಪ್ರಾಬ್ಲಮ್ ಇತ್ತಲ್ಲ, ಹಾಗಾಗಿ ನಿನ್ನೆಗಿನ್ನ ಇವತ್ತು ಬೆಟರ್ ಅಂತಲೇ ಹೇಳ್ಬೋದು. ನೋಡಿರಿ, ಈ ಥರ ಕಷಾಯ ಮಾಡ್ಕೊಂಡಿದ್ದೆ ನಾನು. ಇವಾಗ ಬಂದುಬಿಟ್ಟು ತರಿ ತರಿಯಾಗಿ ಕುಟ್ಕೊಂಡಿದ್ದೀನಿ ಮೆಣಸನ್ನ, ಒಂದು ಕಾಲು ಸ್ಪೂನಷ್ಟು, ಅರ್ಧ ಸ್ಪೂನಷ್ಟು ಅಂದ್ಕೊಳ್ಳಿ. ನಾನು ಇವಾಗ ಇಬ್ಬರಿಗೆ ಈ ಥರ ಕುಟ್ಟಿಟ್ಕೊಂಡಿರೋಂಥದ್ದು, ಹಾಗಾಗಿ ಈ ಥರ ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಚಿಕ್ಕ ಪಾತ್ರೆಯಲ್ಲಿ ನಿಮ್ಮ ಸಿಹಿಗೆ ಅನುಗುಣವಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ಏಲಕ್ಕಿ ಸೇರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ವಾಯ್ಸ್ ಪ್ರಾಬ್ಲಮ್, ಈ ಥರ ಗಂಟ್ಲು ಕಿರಿಕಿರಿ, ಗಂಟ್ಲು ನೋವಿಗೆ ನಿನ್ನೆಗಿನ್ನ ಇವತ್ತು ನನಗೆ ತುಂಬಾ ಆರಾಮ್ ಅಂತ ಅನ್ನಿಸ್ತಾ ಇದೆ. ಇವತ್ತು ಸ್ವಲ್ಪ ಗಟ್ಟಿಯ ಧ್ವನಿಯಲ್ಲಿ ಮಾತಾಡ್ತಾ ಇದ್ದೀನಿ. ನಿನ್ನೆ ಈ ಥರನೂ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ. ಇದು ಡೈಲಿ ಒನ್ ಟೈಮು ಮಲ್ಕೊಳ್ಳೋ ಮುಂಚೆ ಇಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿದ್ರೆ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಇದು ಚಿಕ್ಕ ಇದರಲ್ಲಿ ಗಿಂಡಿಯಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ಏನಿರೋದು ಆ ಗಿಂಡಿಯಲ್ಲಿ ಇರೋ ನೀರು ಒಂದು ಕಾಫಿ ಗ್ಲಾಸ್ ಆಗೋಷ್ಟು ನೀರು ಹಾಕಬೇಕು. ಅಲ್ಲಿವರೆಗೂ ಕುದಿಯೋಕೆ ಇಡೋಣ. ಇದು ಕುದೀಲಿ ಅಂತ ಹೇಳ್ಬಿಟ್ಟು ನಾನು ಇವಾಗ ಊಟ ಮಾಡೋಣ ಅಂತ ಕೂತಿದ್ದೀನಿ. ಇನ್ನು ಬಂದುಬಿಟ್ಟು ಅಮ್ಮ ನಿಮ್ಮದು ಹೂವು ಮುಡಿಸ್ತೀನಿ ಅಂತ ಮುಡ್ಸೋಕೆ ಬಂದಿದ್ದಾಳೆ ನೋಡಿ. ಬಂದಿದ್ದಾಳೆ, ನಾನು ಹೂವು ಮುಡಿಸ್ತೀನಮ್ಮ ನಿಮಗೆ ಅಂತ ಹೇಳ್ಬಿಟ್ಟು. ಸಾಂಬಾರು ಜೊತೆ ಊಟ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನೋಡಿ ನಾನು ಈ ಥರ ಚಟ್ನಿ ಮಾಡ್ಕೊಂಡಿದ್ದೀನಿ. ಊಟ ಅಂತೂ ಬೇಡ ಬೇಡ ಅನಿಸ್ತಾ ಇದೆ, ನೋಡೋಣ ಹೆಂಗಾಗುತ್ತೆ ಅಂತ. ಹಿಂಗೆ ನೆಗಡಿ, ಜಡ್ಡು, ಈ ಥರ ಗಂಟ್ಲು ನೋವು ಆದಾಗ ಈ ಥರ ಚಟ್ನಿ ಅಂದರೆ ತುಂಬ ಇಷ್ಟ. ಹಂಗಾದ್ರೇ ಊಟ ಹೋಗೋದು. ಹಂಗಾಗಿ ಸ್ವಲ್ಪ ನೀರುಳ್ಳಿ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ತಿಂದರೆ ಒಳ್ಳೆಯದು ಗಂಟ್ಲಿಗೆ, ಇದಕ್ಕೆಲ್ಲ, ಇನ್ಫೆಕ್ಷನ್ಗೆಲ್ಲ. ಹಂಗಾಗಿ ಬೆಳ್ಳುಳ್ಳಿ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಈ ಥರ ಚಟ್ನಿ ಆದರೆ ಮಾತ್ರ ಊಟ ಮಾಡೋಕ್ಕಾಗೋದು, ಇಲ್ಲ ಅಂದರೆ ಊಟನೇ ಬೇಡ ಅಂತ ಅನ್ಸೋಗುತ್ತೆ. ಹಂಗಾಗಿ ಈ ಥರ ಚಟ್ನಿ ಮಾಡ್ಕೊಂಡಿದ್ದೀನಿ ಇವತ್ತು. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಚಟ್ನಿ ಬಿಟ್ಟರೆ ಊಟ ಮಾಡೋಕ್ಕೆ, ಬೇರೆ ಸಾಂಬಾರಲ್ಲೆಲ್ಲ ಊಟ ಮಾಡೋಕ್ಕಾಗಲ್ಲ. ಇವಾಗ ಊಟ ಮುಗಿಸ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಇದ್ದೀನಿ. ಮನು ಇದ್ದಾನೆ ಮನೆಯಲ್ಲಿ, ಇವತ್ತು ಕರ್ಕೊಂಡು ಹೋಗೋಣ ಅಂತ. ಹಿಂದಿನ ಬ್ಲಾಗಲ್ಲಿ ನಿಮಗೆ ತೋರಿಸಿದ್ದೆ ಹಾಸ್ಪಿಟ್ಲು, ಅಷ್ಟೊಂದೆಲ್ಲ ಚೆನ್ನಾಗಿ ತೋರಿಸಿರ್ಲಿಲ್ಲ. ನೋಡ್ತಾ ಇರ್ಬೋದು, ಅರ್ಧ ಮುದ್ದೆನೂ ಊಟ ಮಾಡಿ ಅನ್ನನೂ ಊಟ ಮಾಡ್ತಾಯಿದ್ವಿ. ಈ ಥರ ಚಟ್ನಿ ಆದರೆ ಮಾತ್ರ ಹುಷಾರಿಲ್ದಾಗ ಊಟ ಹೋಗೋದು, ಇಲ್ಲದಿದ್ದರೆ ಊಟ ಹೋಗಲ್ಲ. ಇವಾಗ ನೋಡ್ತಿರ್ಬೋದು, ಹಾಲಿಷ್ಟೇ ಇರೋದು. ಒಂದು ಕಾಫಿ ಕಾಫಿ ಗ್ಲಾಸಲ್ಲಿ ಒಂದು ಗ್ಲಾಸ್ ಇದೆ. ಇದೇ ಹಾಲನ್ನ ಹಾಕ್ಕೊತೀನಿ. ಅದಕ್ಕೆ ಒಂದು ಒಂದು ಕಾಫಿ ಗ್ಲಾಸ್ ಆಗೋಷ್ಟು ಕುದಿಸಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ ಈ ಥರ ಟೀ. ಬೇಗ ಗಂಟ್ಲು ಕಿರಿಕಿರಿ ಎಲ್ಲ ಕಡಿಮೆ ಆಗುತ್ತೆ, ವಾಸಿ ಆಗುತ್ತೆ. ನನಗಂತೂ ಇದನ್ನು ಕುಡಿದ್ಮೇಲೆ ಸರಿ ಹೋಗಿರೋದಂತ ಹೇಳ್ಬೋದು. ಹಾಸ್ಪಿಟ್ಲಿಗೆ ಹೋದರೂ ಕೂಡ ನಾನೊಂದು ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ, ಬೇಡ ಅನ್ನಿಸ್ಬಿಡ್ತು. ನಿನ್ನೆ ವಿಡಿಯೋ ಯಾರು ಆಮೇಲೆ ಮಿಸ್ ಮಾಡ್ಕೊಬೇಡಿ. ಒಂಥರ ಗಂಟ್ಲಲ್ಲೆಲ್ಲ ಗಂಟ್ಲಲ್ಲೆಲ್ಲ ಒಂಥರ ನಚ್ಚಗಾಗ್ತಾ ಇದೆ.
ಇದಾಗುತ್ತೆ ನೋಡ್ತಾ ಇರ್ಬೋದು. ಯಾಕಂದರೆ ಶುಂಠಿ ಫ್ಲೇವರು ಅಲ್ಲ, ಮೆಣಸಿನ ಫ್ಲೇವರೆಲ್ಲ ಸ್ವಲ್ಪ ಖಾರ ಖಾರ ಇರುತ್ತೆ. ಹಂಗಾಗಿ ನೋಡಿದ್ರೆ ನಾನು ಮುಸುಡಿ ಆ ಥರ ಮಾಡ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಗಂಟ್ಲಲ್ಲೆಲ್ಲ ಖಾರ ಖಾರ ಅನಿಸುತ್ತಲ್ಲ, ಹಂಗಾಗಿ ಚೆನ್ನಾಗಿರುತ್ತೆ. ನೀವು ಯಾವಾಗಾದರೂ ಮಾಡ್ಕೊಂಡು ಕುಡೀರಿ. ಈ ಥರ ನಿಮಗೂ ಗಂಟಲು ಕಿರಿಕಿರಿ ಆದಾಗ, ಗಂಟ್ಲು ನೋವು ಪೇನು ಬಂದಾಗ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವೇದು ಪಾಪುಗೂ ಕೊಟ್ಟಿದ್ದೆ ಒಂದು ಅರ್ಧ ಗ್ಲಾಸು, ವಿನುಗೂ ವೇದು ಪಾಪುಗೂ. ಅವರಿಬ್ಬರು ವಿನು ಕುಡಿಲಿಲ್ಲ, ವೇದು ಕುಡ್ದ. ವೇದು ಚೆನ್ನಾಗಿ ಕುಡ್ದ ನಂತರನೇ. ನನಗೆ ಸ್ವಲ್ಪ ಗಂಟ್ಲು ಹುಣ್ಣು ಮತ್ತು ನಾಲ್ಗೆನೂ ಹುಣ್ಣಾಗಿದೆ, ಹಂಗಾಗಿ ನಾನು ಆ ಥರ
ನನ್ನ ಮುಖ ಒಂಥರ ಸುಳಿಸ್ದಂಗೆ.
ಇದಾದಮೇಲೆ ನೋಡ್ತಾ ಇರ್ಬೋದು ಹಾಸ್ಪಿಟ್ಲ್ ಕಡೆ ಹೋಗ್ತಾ ಇದ್ದೀವಿ ನಾನು ಮತ್ತು ಮೊನು. ಮತ್ತು ನಮ್ಮ ಮನೆಯವ್ರು ಸ್ವಲ್ಪ ಅಮೌಂಟ್ ಹಾಕಿಸ್ಬೇಕು ಅಂತ ಹೇಳಿದರು, ಹಂಗಾಗಿ ಮೊನು ಅಕೌಂಟಿಗೆ ಹಾಕ್ಸ್ಬಿಟ್ಟು ಫೋನ್ಪೇನಲ್ಲಿ ಹಾಕ್ಸೋಣ ಅಂತ ಬ್ಯಾಂಕ್ ಹತ್ರ ಬರ್ತಾ ಇದ್ದೀವಿ. ನಾನು ಮೊನು ಫಸ್ಟು ಹಾಸ್ಪಿಟ್ಲಿಗಿಂತ ಮುಂಚೆ ಬ್ಯಾಂಕಿಗೆ ಹೋಗ್ಬಿಡೋಣ ಅಂತ ಹೇಳಿಬಿಟ್ಟು. ಇದು ನಮ್ಮ ಊರಿನ ರಂಗ ಕಲಾಮಂದಿರ, ಅಂದರೆ ನಾಟಕ ಸ್ಟೇಜ್ ಅದೆಲ್ಲ ಹಾಕೋಂಥದ್ದು. ಇದು ನ್ಯಾಯಬೆಲೆ ಅಂಗಡಿ, ಅಂದರೆ ರೇಷನ್ ಅಂಗಡಿ. ಇದೇ ನೋಡಿ ಬ್ಯಾಂಕು, ಪ್ರಗತಿ ಗ್ರಾಮೀಣ ಬ್ಯಾಂಕು ನಮ್ಮೂರಿಂದು.
ನನ್ನ ವಾಯ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ.
ಇವತ್ತು ಬಂದು ಬ್ಯಾಂಕಲ್ಲಿ ಸ್ವಲ್ಪ ಚೆಕ್ಕಿಂಗಿಗೆ ಬಂದಿದ್ದರು, ಹಂಗಾಗಿ ಜನನೂ ಕೂಡ ಇದ್ದಾರೆ. ಸ್ವಲ್ಪ ಜನ ಇದ್ದಾರೆ, ಅಷ್ಟೊಂದೇನು ಜನ ಇಲ್ಲ. ಚೆಕಿಂಗ್ ಬಂದಿದ್ದಾರೆ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ಬೋದು. ವೇದು ಪಾಪನೂ ಕರ್ಕೊಂಡು ಬಂದಿದ್ದೀನಿ. ವಿನು ಹತ್ರ ಭಾಳ ತರಲೆ ಮಾಡ್ತಿದ್ದ, ಹಂಗಾಗಿ ಅವ್ರ ದೊಡ್ಡಮ್ಮ ರಾಗಿ ಅದೆಲ್ಲ ಮಾಡ್ಕೊತಾ ಇದ್ರಲ್ವ, ಹಂಗಾಗಿ ವೇದು ಪಾಪನ ಎತ್ಕೊಂಡು ಬಂದಿದ್ದೀನಿ. ಡಾಕ್ಟ್ರ್ ಹತ್ರ ಇವನಿಗೂ ತೋರಿಸೋಣ ಅಂದರೆ ಇವನಿಗೆಲ್ಲ ಫೀವರೆಲ್ಲ ಕಮ್ಮಿ ಆಗಿದೆ, ಹಾವು ಹಾಕಿದ್ದಷ್ಟೇನಿಲ್ಲ. ಇವಾಗ ಬಂದು ಚೆಕ್ ಬರೆದ್ಬಿಟ್ಟ ಮೋನು. ಎಲ್ಲ ನಮ್ಮ ಹೋಗಿದ್ದ ಕೆಲಸ ಆಯಿತು. ನೋಡ್ತಾ ಇರ್ಬೋದು, ಬಂದ್ವಿ ನಮ್ಮೂರಿನ ಹಾಸ್ಪಿಟ್ಲು ಅಂತ ಹೇಳ್ಕೊಳೋಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಇವತ್ತಿಂದ ನಿಮಗೆ ಫುಲ್ ವೀಡಿಯೋ ತೋರಿಸ್ತೀನಿ ಯಾವ್ಯಾವ ಥರ ಇದೆ ನಮ್ಮೂರಿನ ಹಾಸ್ಪಿಟ್ಲ್ ಅಂತ. ಇದು ನೋಡಿ, ನಾವು ಹೋಗಿರೋ ಹೋದ್ಮೇಲೆ ಸಿಗುವಂಥ ಹಾಲು. ಪೇಷಂಟ್ಸ್ ಎಲ್ಲ ಹೊರಗಡೆ ಕಾಯ್ತಾ ಇದ್ದಾರೆ. ಇವಾಗ ಊಟದ ಟೈಮ್ ಅಲ್ವಾ, ಹಂಗಾಗಿ ಊಟಕ್ಕೆ ಹೋಗಿದ್ದಾರೆ ನರ್ಸ್ ಮೇಡಮ್ ಅವರೆಲ್ಲ. ಡಾಕ್ಟ್ರು ಬಂದು ಇವತ್ತು ರಜೆ ಮಾಡಿದಾರಂತೆ. ಡಾಕ್ಟ್ರು ಯಾವಾಗಲೂ ಇರ್ತಾಯಿದ್ರು, ಇವತ್ತೇನೆ ನೋಡಿ ರಜಾ ಮಾಡಿರೋಂಥದ್ದು. ಇವಾಗ ಬಂದುಬಿಟ್ಟು ಫಸ್ಟಿಂದ ನಾವು ಸ್ಟಾರ್ಟ್ ಮಾಡೋಣ. ಇದು ನೋಡ್ತಾ ಇರ್ಬೋದು, ಈ ಕಡೆ ಬಂದರೆ ಇದು ಫಸ್ಟ್ ರೂಮ್ ಬಂದುಬಿಟ್ಟು ವಾಶ್ರೂಮು. ಅದಾದಮೇಲೆ ಸಣ್ಣ ಮಕ್ಕಳಿಗೆ ಬಿ ಸಿ ಜಿ ಎಲ್ಲ ಹಾಕ್ತಾರಲ್ಲ ಅದು. ಇದು ಔಷಧಿ ವಿತರಣೆ ಕೊಠಡಿ, ಅಂದರೆ ಮೆಡಿಕಲ್ಸ್ ಇಟ್ಟಿರೋಂಥದ್ದು. ಈ ಕಡೆ ಬಂದುಬಿಟ್ಟು ಅದು ಹೇಳಿದ್ನಲ್ಲ, ಚಿಕ್ಕ ಮಕ್ಕಳಿಗೆಲ್ಲ ಇಂಜೆಕ್ಷನ್ ಹಾಕ್ತಾರೆ ಅದು. ಇದು ಹೊರಗಡೆ ಹೋಗೋ ಮತ್ತು ಅದರ ಆಪೋಸಿಟ್ ರೂಮೇನೆ. ಇವತ್ತು ಡಾಕ್ಟ್ರು ಬಂದು ಇಲ್ಲದೆ ಇರೋದನ್ನು ಇದರ ಕಾರಣದಿಂದ ಬಾಗ್ಲು ಹಾಕಿದ್ದಾರೆ. ಕೊಡ್ತಾರೆ ಸಿಸ್ಟ್ರನ್ನು. ಇವ್ರು ಬಂದು ಹೆಲ್ಪರು ಪಾಪ ಊಟ ಮಾಡೋದು ಬಿಟ್ಟೆ ಬಂದರು. ಇಲ್ಲ ಮೇಡಮ್ ನೀವು ಊಟ ಮಾಡಿ ಅಂತ ಹೇಳಿದೆ, ಹಂಗಾಗಿ ಹೋದರು. ನೋಡ್ತಾ ಇರ್ಬೋದು ಹೊರಗಡೆ ತುಂಬ ಅಂದರೆ ತುಂಬ ಜನನೇ ಇದ್ದಾರೆ. ಆ ಕಡೆ ಏನೋ ಇದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ ಗಾರ್ಡನ್ ಏರಿಯಾ ಎಲ್ಲ, ಹಂಗಾಗಿ ಎಲ್ಲ ಹೊರಗಡೆ ಹೊರಗಡೆ ಕೂತಿದ್ದಾರೆ. ಅದು ಬಂದ್ಬಿಟ್ಟು ವೆಹಿಕಲ್ಸ್ ನಿಲ್ಸೋಕೆ ಮಾಡಿರೋಂಥದ್ದು. ನೋಡಿ ಬಾಳೆ ಗಿಡ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ವಿಡಿಯೋ ಸ್ವಲ್ಪ ವೇರಿಯೇಷನ್ ಆಗಿರೋದ್ರಿಂದ ನಾನು ಈ ಥರ ಆಗ್ತಾಯಿದೆ, ತೋರಿಸ್ತೀನಿ, ಆದ್ರೂ ಆದಷ್ಟು ಟ್ರೈ ಮಾಡ್ತೀನಿ. ಇವಾಗ ಬಂದ್ಬಿಟ್ಟು ಇದು ಮಹಿಳೆಯರ ವಾರ್ಡು, ಔಷಧಿ ಕೊಠಡಿ, ಅಪೋಸಿಟ್ ರೂಮ್ ಇವೆಲ್ಲ. ಇದಾದಮೇಲೆ ಇದು ಹೆರಿಗೆ ಕೊಠಡಿ, ಅಂದರೆ ಪ್ರಸ್ತು ಪ್ರಸ್ತುತಿ ಕೊಠಡಿ. ಇಲ್ಲಿ ನೋಡಿ ಎಷ್ಟು ನೀಟಾಗಿದೆ ಅಂತಂದರೆ ಅಷ್ಟು ನೀಟಾಗಿದೆ. ಇಲ್ಲಿ ಸಾಕಷ್ಟು ಜನ ನಮ್ಮೂರವರೇ ಇದ್ದ ಇದ್ದೂರವರೇ ಭಾಳ ಜನ ಹೆರಿಗೆ ಆಗಿದ್ದಾರೆ. ಮತ್ತು ಪಕ್ಕದೂರಲ್ಲೆಲ್ಲ ಬಂದಿರೋವಂಥವ್ರಿಗೆ ತುಂಬ ಚೆನ್ನಾಗಿ ಅನುಕೂಲ ಇದೆ. ನೈಟೆಲ್ಲ ಬರೋವಂಥವ್ರು. ಇದು ಮೀಟಿಂಗ್ ಹಾಲು ನೋಡ್ತಾ ಇರ್ಬೋದು. ಭಾಳ ಅಂದರೆ ಭಾಳ ಶುಚಿ. ವೇದ ಬಾಬು ನೋಡಿ ಎಷ್ಟು ಆರಾಮಾಗಿ ಆಟ ಆಡ್ತಾ ಇದ್ದಾನೆ. ಎಲ್ಲರೂ ಹೆದರ್ತಾರೆ ಹಾಸ್ಪಿಟ್ಲಿಗೆ ಬಂದರೆ ಮಕ್ಕಳು ಕೆಳಗಡೆ ಬಿಡೋಕ್ಕೆ. ಇಲ್ಲಿ ಅಷ್ಟು ಚೆನ್ನಾಗಿದೆ, ಇಲ್ಲಾಂದರೆ ನಾನು ಹಾಗೆಲ್ಲ ಬಿಡ್ತಾ ಇರಲಿಲ್ಲ. ಇದು ಬಂದ್ಬಿಟ್ಟು ವಾರ್ಡು ನೋಡ್ತಾ ಇರ್ಬೋದು. ಅವಳಿ ಜವಳಿ ಡೆಲಿವರಿ ಎಲ್ಲ ಆಗಿವೆ. ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಒಂದು ಐದು ಬೆಡ್ ಇದೆ ಅಷ್ಟೇ, ಭಾಳ ಏನಿಲ್ಲ. ಇದು ಬಂದು ಡಾಕ್ಟ್ರು ಚೆಕಪ್ ಮಾಡೋ ಅಂಥ ಕೊಠಡಿ. ಇಲ್ಲಿ ವೀಲ್ ಚೇರ್ ವ್ಯವಸ್ಥೆ ಕೂಡ ಇದೆ, ನೋಡ್ತಾ ಇರ್ಬೋದು. ಹೀಗಿದೆ ನೋಡಿ ಟೋಟಲ್ ನಮ್ಮ ಊರಿನ ಹಾಸ್ಪಿಟ್ಲು. ನಾನು ಹೋದ ಸರಿನೂ ಹೇಳಿದ್ದೆ ನಮ್ಮ ಹಾಸ್ಪಿಟ್ಲು ಬಗ್ಗೆ, ಇವತ್ತೂ ಹೇಳ್ಕೊತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ತಂದಿದ್ದೆ ನರ್ಸ್ ಮೇಡಮ್ ಅವ್ರಿಗೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಹೂ ಕೊಟ್ಟಿದ್ದೀನಿ ಮೇಡಮ್ ಅವ್ರಿಗೆ. ತುಂಬ ಖುಷಿಪಟ್ಟರು. ಅದಾದಮೇಲೆ ವೆಯ್ಟ್ ನೋಡಿಕೊಂಡೆ. ಇವಾಗ ನನ್ನ ವೆಯ್ಟ್ ಬಂದುಬಿಟ್ಟು ಸ್ವಲ್ಪ ಡಿಸ್ಟರ್ಬೆನ್ಸ್ ಸಿಕ್ಸ್ಟಿ ಇದೆ, ಫಿಫ್ಟಿ ಫೈವ್ ಇದ್ದೆ, ಇವಾಗ ನೋಡ್ತಾ ಇರ್ಬೋದು ಸಿಕ್ಸ್ಟಿ ಆಗಿದ್ದೀನಿ. ಇದಾದಮೇಲೆ ನಾವು ನಮ್ಮ ನಮ್ಮ ಅಕ್ಕರ ಮನೆಗೆ ಹೋಗಿದ್ವಿ, ಹೋಗಿ ಬಂದ್ವಿ. ಅಲ್ಲಿ ಯಾವುದೇ ಕ್ಲಿಪ್ ಆ್ಯಡ್ ಮಾಡೋಕ್ಕಾಗಲಿಲ್ಲ. ಇವಾಗ ಮೇಡಮ್ ಅವ್ರು ಬಂದುಬಿಟ್ಟು ಹೋಗಿದ್ದಾರೆ. ವೇದು ಪಾಪುಗೆ ಟಾನಿಕ್ ಕೇಳಿದ್ದೆ, ಮತ್ತು ನನಗೂ ಬೇಕಾಗಿದ್ದೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ತರಕ್ಕೆ ಹೋಗಿದ್ದಾರೆ. ತುಂಬ ಚೆನ್ನಾಗಿ ಕೇರ್ ಮಾಡಿ ನೋಡ್ತಾರೆ ನಮ್ಮ ಸಿಸ್ಟರ್ಸ್. ನೋಡ್ತಾ ಇರ್ಬೋದು, ಮೂರು ಟಾನಿಕ್ ಕೊಟ್ಟಿದ್ದಾರೆ. ಒಂದು ಜ್ವರ ನೆಗಡಿ ಕೆಮ್ಮಿಂದು, ಒಂದು ನೆಗಡಿ ಕೆಮ್ಮಿಂದು, ಒಂದು ಜ್ವರದ್ದು, ಅದಾದಮೇಲೆ ಇನ್ನೊಂದು ಕೊಟ್ಟಿದ್ದಾರೆ ಗ್ಯಾಸ್ಟ್ರಿಕ್ಕಿಗೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನನಗೆ ಗಂಟಲು ನೋವು ಮತ್ತು ಕೆಮ್ಮು ನೆಗಡಿ ಇತ್ತಲ್ಲ, ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. Thank you for watching, thank you to all. ಸ್ವಲ್ಪ ಡಿಸ್ಟರ್ಬೆನ್ಸ್ ಎಲ್ಲ ಭಾಳನೇ ಡಿಸ್ಟರ್ಬೆನ್ಸ್ ಇದೆ. ಇದು ವಿನೋದು ಅವ್ರ ಅಪ್ಪಾಜಿ ಜೊತೆ ಹಂಗೆ ಆಟ ಆಡ್ತಾವ್ರೆ ಇಬ್ಬರೂ, ರೇಗಿಸ್ತಾ ಇದ್ದಾರೆ ಒಂದು ಸರಿ, ಹಂಗಾಗಿ ಭಾಳ ಆಟ ಮಾಡ್ತಾಯಿದ್ದಾರೆ. ಇವಾಗ ಬಿಟ್ಟು ನಾನು ಮನು ಹೊರಟಿದ್ದಾಯಿತು ಮನೆ ಕಡೆ. ಮನೆಗೆ ಬಂದರೆ ವಿನು ಎಲ್ಲ ಈ ಥರ ರೆಡಿ ಮಾಡಿದ್ಲು. ಇವನು ನೋಡಿ ಆಟ ಆಡ್ತಾ ಇದ್ದಾನೆ. ಯಾವ ಊರಿಗೆ ಜಾತ್ರೆಗೆ ಹೋದ್ರು ಒಂದೊಂದು ಆಟ ಸಾಮಾನು ಇವನಿಗೆ. ಹೋದ್ದು ಹೋದ ಸರಿನೂ ಜಾತ್ರೆಯಲ್ಲಿ ಟ್ಯಾಕ್ಟ್ರ್ ತೊಗೊಂಬಂದಿದ್ದ ಐನಹಳ್ಳಿ ಜಾತ್ರೆಯಲ್ಲಿ, ಇವತ್ತು ಸರಿನೂ ಹಂಗೆ ತೊಗೊಂಬಂದಿದ್ದಾನೆ ನೋಡಿರಿ. ಇದು ನನ್ನ ಸಿಸ್ಟರ್ ಕೊಡಿಸಿರೋಂಥದ್ದು ಚೈತ್ರ. ಇವಳಿಗೆ ಬಂದು ಗೊಂಬೆ ಕೊಡಿಸಿದ್ದಾಳೆ, ಅವನಿಗೆ ಟ್ಯಾಕ್ಟ್ರ್ ಕೊಡಿಸಿದ್ದಾರೆ. ಇವಳಿಗೆ ಇದು ಮೋಸ್ಟ್ಲಿ ನೇತ್ರ ಕೊಡಿಸಿರ್ಬೇಕು ಅಂದ್ಕೊತೀನಿ ಗೊಂಬೆ. ನೋಡಿ ಈ ಥರ ಕನ್ನಡಿ ಮತ್ತು ಬಾಚಣಿಗೆ ಎಲ್ಲ ಕೊಟ್ಟಿದ್ದಾರೆ.